Friends, welcome to KANAMADI I A S and K A S YouTube channel. ನೋಡಿ, ಭಾಳಷ್ಟು ಜನ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ತಿದ್ರಿ, ಸರ್ ಸ್ಟ್ರಾಟಜಿ ಹೇಳ್ಕೊಡ್ರಿ, ಯಾವ ಥರ ನಾವು ನೆಗೆಟಿವ್ ಮಾರ್ಕಿಂಗ್ನ ಕಮ್ಮಿ ಮಾಡ್ಬೋದು, ಸ್ವಲ್ಪ ಸ್ಟ್ರಾಟಜಿ ಬಗ್ಗೆ ಹೇಳಿ ಅಂತ ಹೇಳಿದ್ದೆ ಹೇಳಿದ್ರಿ. ನೋಡಿ, ನಾನು ಬ್ರೀಫಾಗಿ ಹೇಳ್ತೀನಿ ಫ್ರೆಂಡ್ಸ್. ಪರ್ಟಿಕ್ಯುಲರ್ಲಿ ಮೂರು ವಿಷಯಗಳನ್ನ ನಾನು ಅಡ್ರೆಸ್ ಮಾಡ್ತೀನಿ. ಒಂದನೇದು, ಯಾರು first time P D O exam ಬರೀತಾ ಇದ್ದೀರಾ ಆ್ಯಂಡ್ ಫಸ್ಟ್ ಟೈಮ್ ಈ ಥರದ ಎಕ್ಸಾಮ್ಸ್ಗಳನ್ನು ಬರೀತಿದ್ದೀರಾ, I am telling you, remember that ಸ್ವಲ್ಪ ಪೇಷನ್ಸಿಂದ ಇರ್ರಿ. ಆ್ಯಂಡ್ ಈವನ್ ನೋಡಿ, K P S C exams ಅಷ್ಟು ಈಸಿಯಾಗಿರೋದಿಲ್ಲ. ಸೊ ಆದ್ದರಿಂದ ನೀವು ಎಷ್ಟು ಕ್ವಶನ್ನ ಅಟೆಂಪ್ಟ್ ಮಾಡಿದರೆ ಬೆಟ್ರು. ಈವನ್ ಯಾರು ಅಗೇನ್ ಆ್ಯಂಡ್ ಅಗೇನ್ ಮಿಸ್ಟೇಕ್ ಮಾಡ್ತಿದ್ದೀರಾ, ನೀವು ಕೂಡ ಯಾವ ತರಹ ಋಣಾತ್ಮಕ ಅಂಕಗಳನ್ನು ಕಡಿಮೆ ಮಾಡ್ಬೋದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾರು ಫಸ್ಟ್ ಟೈಮರ್ ಇದ್ದೀರಿ, ನಿಮಗೆ ಕೆ ಪಿ ಎಸ್ ಸಿ ಒಳಗೆ ಋಣಾತ್ಮಕ ಅಂಕಗಳಿರ್ತವೆ. ನಾಲ್ಕು ಪ್ರಶ್ನೆಗಳನ್ನು ನೀವೇನಾದರೂ ತಪ್ಪು ಮಾಡಿದರೆ ನಿಮ್ಮದು ಒಂದು ಸರಿಯಾದ ಪ್ರಶ್ನೆಯ ಅಂಕಗಳು ಕಳೀತಾರೆ. ಓಕೆ, ಸೊ ಈ ಒಂದು ನಿಟ್ಟಿನಲ್ಲಿ ಋಣಾತ್ಮಕ ಅಂಕಗಳಿರುವಂಥ ಪೇಪರ್ ಒಳಗೆ ಎಷ್ಟು ಪ್ರಶ್ನೆಗಳನ್ನು ಅಟೆಂಪ್ಟ್ ಮಾಡಬೇಕು. ಎಸ್, ಇದನ್ನು ಯಾರೋ ಹೇಳೋದು ಅಥವಾ ನಾನು ಹೇಳೋದು it's very difficult guys. I am telling you to be honest, ಪ್ರತಿಯೊಬ್ಬರಿಗೂ ಸ್ಟ್ರಾಟಜಿ ಬೇರೆ ಬೇರೆ ಇರುತ್ತೆ. ನಾನು ಎರಡು ಸ್ಟ್ರಾಟಜಿಗಳನ್ನು ಇಲ್ಲಿ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೀವು ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಡೆಫಿನೆಟ್ಲಿ ಡೀಪಾಗಿ ಥಿಂಕ್ ಮಾಡಬೇಕು ಫ್ರೆಂಡ್ಸ್. ಒಂದನೇ ಸ್ಟ್ರಾಟಜಿ ಏನು ನೋಡಿ, ನಾನು ಮತ್ತು ನನ್ನ ಫ್ರೆಂಡ್, ಓಕೆ, ಇಬ್ಬರು ಎ ಮತ್ತು ಬಿ ಇದ್ದಾರೆ ಅಂತ ತಿಳ್ಕೊಳ್ರಿ. ಒಂದು ಸ್ಟೋರಿ ಮಾಡಿ ಹೇಳ್ತೀನಿ ನಿಮಗೆ. ಎ ಮತ್ತು ಬಿ ಇದ್ದಾರೆ ಅಂತ ತಿಳ್ಕೊಳ್ರಿ. ಸೊ ನನ್ನ ಫ್ರೆಂಡ್ಸ್ ಜೊತೆಗೆ ನಾನು ಇದನ್ನು ಕಂಪ್ಯಾರಿಸನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೆಂಗಂದರೆ ನೋಡಿ, ಎ ಅನ್ನುವಂಥ ವ್ಯಕ್ತಿ ನೂರು ಕ್ವಶನ್ಗಳಲ್ಲಿ ತೊಂಬತ್ತು ತೊಂಬತ್ತೈದು ಕ್ವಶನ್ಸ್ಗಳನ್ನು ಅಟೆಂಪ್ಟ್ ಮಾಡ್ತಾನೆ. ಆ್ಯಂಡ್ ಅವನಿಗೆ ಗೊತ್ತು ಇವನು ಅರೌಂಡ್ ಎಪ್ಪತ್ತು ಕ್ವಶನ್ಸ್ಗಳು ಕರೆಕ್ಟ್ ಆಗ್ತವೆ, ಉಳ್ಕಿದ್ದು ಬೈಲಾಕ್ ಕರೆಕ್ಟ್ ಆದರೆ ಆಯ್ತು, ಇಲ್ಲಾಂದರೆ ತಪ್ಪಾದರೆ ಓಕೆ. ಓಕೆ, ಸೊ ತೊಂಬತ್ತು ತೊಂಬತ್ತೈದು ಪ್ರಶ್ನೆಗಳನ್ನು ಅಟೆಂಪ್ಟ್ ಮಾಡ್ತಾನೆ ಇವನು. ಅದರೊಳಗೆ ಎಪ್ಪತ್ತು ಕರೆಕ್ಟ್ ಆಗ್ತವೆ, ಉಳ್ಕಿದ್ದು ಹೋಗಿ ನೆಗೆಟಿವ್ ಹೋಗಿ ಉಳಿತವೆ. ಓಕೆ, ಒಂದು ಈ ಥರದ ಒಂದು ವಿದ್ಯಾರ್ಥಿಗಳಿದ್ದಾರೆ. Because they are unable to control ಎಷ್ಟು ಕ್ವಶನ್ಸ್ ಇದ್ದಾವೆ ಅದನ್ನು ಅವ್ರಿಗೆ ಅದು ಎಲ್ಲ ಕ್ವಶನ್ಸು ಅಟೆಂಪ್ಟ್ ಮಾಡಬೇಕು ಅಂತ ಅನಿಸುತ್ತೆ, ಅವ್ರಿಗೆ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ. ಇನ್ನೊಬ್ಬ ಬಿ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ದಾನೆ. ಸೊ ಇವನೇನು ಮಾಡ್ತಾನೆ ಅಂದರೆ ನೋಡಿ, ಇವನು ಅಟೆಂಪ್ಟ್ ಮಾಡೋದೇ sixty five to seventy. Okay, sixty five to ಸೆವೆಂಟಿನೇ attempt ಮಾಡ್ತಾನೆ ಇವನು. ಎಕ್ಯುರೇಸಿ ಹೆಂಗಿರುತ್ತೆ ಅಂದರೆ ಇವನು ಈ ಅಟೆಂಪ್ಟ್ ಮಾಡಿದೊಳಗೆ ಒಂದು ಎರಡು ಕ್ವಶನ್ ಬಿಟ್ಟು ಎಲ್ಲ ಕರೆಕ್ಟ್ ಆಗ್ತವೆ, that's it. Okay, normally U P S C ಒಳಗೆ ನನ್ನ ಫ್ರೆಂಡ್ ಯಾರ್ಯಾರಿದ್ರು ಅವ್ರದ್ದು ಇದೇ ಥರ ಅಕ್ಯುರೇಸಿ ಇತ್ತು ಫ್ರೆಂಡ್ಸ್. ಭಾಳಷ್ಟು ಜನದ್ದು ಇದೇ ಥರ ಅಕ್ಯುರೇಸಿ ಇತ್ತು. ಯಾರು I I ಟಿಯಿಂದ ಬಂದವರಿದ್ದರು ಅವರೆಲ್ಲ ಇದ್ದರು. ನಾನು ನಿಮಗೂ ಏನು ಹೇಳ್ತೀನಿ ಅಂದರೆ, ಇವೆರಡತ್ರೊಳಗೆ ನೀವು ಯಾವುದನ್ನು ಆಗಕ್ಕೆ ನೋಡಿ, ನಿಮ್ಮ ಸ್ಟ್ರಾಟಜಿನ ನೀವು ಚೂಸ್ ಮಾಡಬೇಕು. ಇದು ಐತ್ಲಾ friends, sixty five to seventy ಪ್ರಶ್ನೆಗಳನ್ನು ಮಾತ್ರ ಅಟೆಂಪ್ಟ್ ಮಾಡೋದು ಆ್ಯಂಡ್ ಅಕ್ಯುರೇಸಿ ಹಂಡ್ರೆಡ್ ಪರ್ಸೆಂಟ್ ಇರೋದು ನನಗಂತೂ ವರ್ಕೌಟ್ ಆಗ್ತಿರಲಿಲ್ಲ. ನಾನು ಏನು ಮಾಡ್ತಿದ್ದೆ, ಎಸ್ ಜಾಸ್ತಿ ಕ್ವಶನ್ಸ್ನ ಅಟೆಂಪ್ಟ್ ಮಾಡ್ತಿದ್ದೆ, ಬಟ್ ನೈಂಟಿ ನೈಂಟಿ ಫೈವ್ ಎಲ್ಲ at least U P S C paper tough ಇರೋದ್ರಿಂದ ಒಂದು ಏಯ್ಟಿ ಕ್ವಶನ್ಸ್ ಎಲ್ಲ ಅಟೆಂಪ್ಟ್ ಮಾಡ್ತಿದ್ದೆ. ಆ್ಯಂಡ್ ಟೆನ್ ಫಿಫ್ಟೀನ್ ರಾಂಗ್ ಕೂಡ ಆಗ್ತಿದ್ದು, ಉಳ್ಕಿದ್ದು ಕರೆಕ್ಟ್ ಆದರೆ so I will be in ಅಂತ ನಾನು ಸ್ಟ್ರಾಟಜಿನ ಮಾಡ್ತಿದ್ದೆ ಫ್ರೆಂಡ್ಸ್. ಈ ಸ್ಟ್ರಾಟಜಿ ಐತ್ಲಾ, ನನಗನ್ನಿಸ್ತದ ನೀವೇ ಮತ್ತು ಈಗಿಂದೇ ಮಾಡ್ಕೊಂಡು ಹೋಗೋದಲ್ಲ, ಎಕ್ಸಾಮಿನೇಷನ್ ಹಾಲ್ ಒಳಗೆ ಮಾಡಬೇಕು ಅಂತ ನನಗನ್ಸುತ್ತೆ. ಓಕೆ, ಎಕ್ಸಾಮಿನೇಷನ್ ಹಾಲ್ ಒಳಗೆ ಹೆಂಗೆ ನಮಗೇನು ಗೊತ್ತು, ಎಕ್ಸಾಮ್ ಒಮ್ಮೊಮ್ಮೆ ಟಫ್ ಕೇಳಿರ್ತಾರೆ ಭಾಳ, ಒಮ್ಮೊಮ್ಮೆ ಮಾಡ್ರೇಟ್ ಕೇಳಿರ್ತಾರೆ, ಒಂದೊಂದು ಸರ್ತಿ ಈಜಿ ಕೇಳಿರ್ತಾರೆ. ನಾವೇನಾದರೂ ಸಿಕ್ಸ್ಟಿ, ಇದು ಯು ಪಿ ಎಸ್ ಸಿ ಒಳಗೆ ವರ್ಕ್ ಆಗ್ತಿತ್ತು, ಬಟ್ ಇಲ್ಲಿ ನೋಡಿ ಇದು ವರ್ಕ್ ಆಗ್ ಆಗ್ಲಿಕ್ಕಿಲ್ಲ. ನಾವು ಸಿಕ್ಸ್ಟಿ ಕ್ವಶನ್ ಅಟ್ಟೆ ಅಟೆಂಪ್ಟ್ ಮಾಡಿದ್ವಿ, ಅದರೊಳಗೆ ಫಿಫ್ಟಿ ಮಾತ್ರ ಕರೆಕ್ಟ್ ಅದು. ಆ್ಯಂಡ್ ಆವಾಗ ಪ್ರಾಬ್ಲಮ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೇ based on the question paper nature ನೀವು ಡಿಸೈಡ್ ಮಾಡಬೇಕು. ಸರ್ ಇಲ್ರಿ, ನಾ ಪ್ರತಿ ಸರ್ತಿನೂ ಮಿಸ್ಟೇಕ್ ಮಾಡ್ತೀನಿ ಅಂತ ಯಾರು ಹೇಳ್ತೀರಿ? I think ನೀವು ನೆಗೆಟಿವಲ್ಲಿ ಥಿಂಕ್ ಮಾಡ್ತಿದ್ದೀರಾ, ನಿಮ್ಮದು ಅಗೇನ್ ಆ್ಯಂಡ್ ಅಗೇನ್ ಪಾಸ್ ಆಗದೆ ಇರೋದಕ್ಕೆ ಹಂಗೆ ಅನಿಸ್ತಾ ಇದೆ. ಹಾಗೇನಿಲ್ಲ ಫ್ರೆಂಡ್ಸ್, ಯಾರು ಪಾಸ್ ಆಗಿದ್ದಾರೆ ಅವ್ರ ಮಾರ್ಕ್ಸು ಕೂಡ ನೆಗೆಟಿವ್ ಒಳಗೆ ಹೋಗಿದ್ದಾವೆ. Try to understand. But ಈ ಸ್ಟ್ರಾಟಜಿನ ಮುಂಚಿತವಾಗಿ ಹೇಳೋದು ನನ್ನ ಪ್ರಕಾರ ತಪ್ಪು. ನೀವು ಎಕ್ಸಾಮಿನೇಷನ್ ಹಾಲ್ ಒಳಗೆ ಡಿಸೈಡ್ ಮಾಡಬೇಕು. ಬಟ್ ಸಿಕ್ಸ್ಟಿ ಸೆವೆಂಟಿಕ್ಕಿಂತ ಕಡಿಮೆ ಅಂತೂ ಅಟೆಂಪ್ಟ್ ಮಾಡಬಾರ್ದು, ಇಷ್ಟು ಮಾತ್ರ ಹೇಳ್ಬೋದು. ಓಕೆ, ಸಿಕ್ಸ್ಟಿ ಸೆವೆಂಟಿ ಕ್ವಶನ್ಕಿಂತನೂ ಕಡಿಮೆ ಅಟೆಂಪ್ಟ್ ಮಾಡಬೇಡ್ರಿ. ಎದಕ್ಕಂದರೆ ಫಿಫ್ಟಿ ಕ್ವಶನ್ ಸಿಕ್ಸ್ಟಿ ಕ್ವಶನ್ ನಿಮ್ಮದು ಕರೆಕ್ಟ್ ಆಗಬೇಕು ಅಂದರೆ ಅಟ್ಲೀಸ್ಟ್ ನೀವು ಸಿಕ್ಸ್ಟಿ ಪ್ಲಸ್ ಸೆವೆಂಟಿ ಪ್ಲಸ್ ಕ್ವಶನ್ಸ್ನಾದರೂ ಅಟೆಂಪ್ಟ್ ಮಾಡಬೇಕು. ಹಾಂ, ಕ್ವಶನ್ಸ್ ಅಟೆಂಪ್ಟ್ ಮಾಡಂದೀನಿ ಅಂತ ಹೇಳಿ ಗೊತ್ತಿಲ್ಲಾರ್ದು ಎಲ್ಲ ಅಟೆಂಪ್ಟ್ ಮಾಡೋಂಗಿಲ್ಲ. ಯಾವ ಕ್ವಶನ್ ನಿಮಗೆ ಬಿಲ್ಕುಲ್ ಗೊತ್ತಿಲ್ಲ ದಯವಿಟ್ಟು ಅಟೆಂಪ್ಟ್ ಮಾಡಬೇಡ್ರಿ. And don't trust on your luck. ನಿಮ್ಮ ಹಾರ್ಡ್ ವರ್ಕ್ ಇದ್ದಾಗ ಮಾತ್ರ ನಿಮ್ಮ ಒಂದು ಲಕ್ ಕೂಡ ಕೈ ಹಿಡಿಯುತ್ತೆ ಫ್ರೆಂಡ್ಸ್. ಸೊ ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ರಿ. ಆಮೇಲೆ ಬಹಳಷ್ಟು ಜನರ ಒಂದು ಇನ್ನೊಂದು ಪ್ರಶ್ನೆ ಏನಿದೆ ಅಂದರೆ, ಸರ್ ಎಷ್ಟು ಕ್ವಶನ್ ಉತ್ತರಿಸ್ಬೋದು, ಎಷ್ಟು ಕ್ವಶನ್ ಅಟೆಂಪ್ಟ್ ಮಾಡ್ಬೋದು ಅನ್ನುವಂಥ ಪ್ರಶ್ನೆಗೆ ನನ್ನ ಉತ್ತರ ಸಿಕ್ಸ್ಟಿ ಟು ಸೆವೆಂಟಿ ಅಂತೂ ಮಿನಿಮಮ್ ಮಾಡಬೇಕು. ಅದು ಆದಮೇಲೆ ಇವನ್ ನೈಂಟಿವರೆಗೂ ಕೂಡ ನೀವು ಅಟೆಂಪ್ಟ್ ಮಾಡ್ಬೋದು. ಹಾಂ, ಯಾರು ಫಸ್ಟ್ ಟೈಮರ್ ಇದ್ದೀರಿ ಸುಮ್ಮ ಸುಮ್ಮನೆ ಅಟೆಂಪ್ಟ್ ಮಾಡಿ ಬರಬೇಡ್ರಿ.
ಆ್ಯಂಡ್ ಅದು ನಿಮಗೆ ಉಪಯೋಗ ಆಗೋದಿಲ್ಲ. ಅದೇ ರೂಢಿ ಕೂಡ ಬೀಳುವಂಥ ಚಾನ್ಸಸ್ ಇರುತ್ತೆ ನಿಮಗೆ. ಓಕೆ, ಭಾಳ ಸರ್ತಿ ಐತ್ಲಾ ಹುಡುಗರು ಅವರು ಓದಿಲ್ಲ ಅಂತ ಫೇಲ್ ಆಗೋದಿಲ್ಲ, ನೆಗೆಟಿವ್ ಒಳಗೆ ಜಾಸ್ತಿ ಹೋಗಿ ಫೇಲ್ ಆಗ್ತವೆ. ಓಕೆ, ನೆಗೆಟಿವ್ ಮಾರ್ಕ್ ಜಾಸ್ತಿ ಹೋಗಿ ಫೇಲ್ ಆಗ್ತೀರಾ. ಸೊ ಅದಕ್ಕೇನೆ ಬೆಟರ್ ನಿಮಗೆ ಗೊತ್ತಿರುವಂಥ ಪ್ರಶ್ನೆಗಳನ್ನು ಅಟೆಂಪ್ಟ್ ಮಾಡಿರಿ. ಒಂದು ಕ್ವಶನ್ ಪೇಪರ್ನ ಐತ್ಲಾ ಮೂರು ಸರ್ತಿ ಆದರೂ ಓದಬೇಕು, ಮೂರು ಬಾರಿ ಆದರೂ ಓದಬೇಕು. ಮೂರು ಬಾರಿ ಓದಿದ ಮೇಲೆ ನೀವು ಕ್ವಶನ್ಸ್ಗಳನ್ನು ನೀಟಾಗಿ ಓದಿ ಅಟೆಂಪ್ಟ್ ಮಾಡಬೇಕು. ಸರ್ ಅಷ್ಟು ಟೈಮ್ ಎಲ್ಲಿರುತ್ತೆ ಅಂದರೆ yes, you have to read it. First round ಒಳಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಯಾವ ಕ್ವಶನ್ ಕರೆಕ್ಟಾಗಿ ಗೊತ್ತಿದ್ದಾವೆ ಅವುಗಳನ್ನು ಮಾರ್ಕ್ ಮಾಡಿರಿ. ಓ ಎಮ್ ಆರ್ ಶೀಟ್ ಒಳಗೂ ಮಾರ್ಕ್ ಮಾಡಿಬಿಡ್ಬೇಕಾ ಸುಮ್ಮ ಸುಮ್ಮನೆ. ಮತ್ತು ಆ ಇನ್ನೊಂದು ಭಾಳ ಭಾಳ ಜನ ಮಿಸ್ಟೇಕ್ ಏನು ಮಾಡ್ತಾರೆ, ಕ್ವಶನ್ ಪೇಪರ್ ಒಳಗೆ ಮಾರ್ಕ್ ಮಾಡ್ಕೋತ ಹೋಗಿರ್ತಾರೆ. ಒಂದನೇ ಕ್ವಶನ್ ಬಿ ಅನಿಸಿದೆ ಅಂದರೆ ಬಿ ಮಾರ್ಕ್ ಮಾಡಿರ್ತಾರೆ, ಎರಡನೇ ಕ್ವಶನ್ ಡಿ ಅನಿಸಿದರೆ ಡಿ ಮಾರ್ಕ್ ಮಾಡಿರ್ತಾರೆ. ಈ ಥರ ಎಲ್ಲ ಮಾರ್ಕ್ ಮಾಡ್ಕೋತ ಮಾಡ್ಕೋತ ಹೋಗಿರ್ತಾರೆ. ಲಾಸ್ಟಿಗೆ ಬಂದು ಟೈಮ್ ಆಗಿಬಿಡುತ್ತೆ, ಬೆಲ್ ಹೊಡೆದು ಬಿಡ್ತಾರೆ. ಮೊದಲೇ ಅಲ್ಲಿ ವಾಚ್ ಹಾಕಿರೋದಿಲ್ಲ ಭಾಳ ಕಡೆ. ಅವಾಗ ಏನಾಗುತ್ತೆ, ನೀವು ಇಲ್ಲಿ ಸರಿಯಾಗಿ ಆನ್ಸರ್ ಮಾಡಿರ್ತೀರಿ, ಬಟ್ ಕ್ವಶನ್ ಪೇಪರ್ ಒಳಗೆ ಆ ಒಂದು ನಿಮ್ಮ ಆನ್ಸರ್ ಶೀಟ್ನ್ಯಾಗ ಫಿಲ್ ಮಾಡೋದಿಲ್ಲ. ಇಷ್ಟು ವರ್ಷ ಇಷ್ಟು ತಿಂಗಳು ಇಷ್ಟೆಲ್ಲ ಕಷ್ಟಪಟ್ಟು ಓದಿ ಓದಿದ್ದೆಲ್ಲ ಹಾಳಾಗೋಯ್ತು. ಓಕೆ, ಸೊ ಈ ಥರ ಭಾಳಷ್ಟು ಜನ ಮಿಸ್ಟೇಕ್ ಮಾಡ್ತಾರೆ. ಫಸ್ಟ್ ರೌಂಡ್ ಏನು ಓದ್ತಿರ್ತೀರಿ hundred percent I am sure ಇದೇ ಆನ್ಸರು ಅಂತ ಏನಿದೆ ಆ ಕ್ವಶನ್ನ ಅಟೆಂಪ್ಟ್ ಮಾಡಿರಿ. ಓಕೆ, ನೀವು ಅಲ್ಲಿ ಮಾರ್ಕ್ನು ಕೂಡ ಮಾಡಿಬಿಡ್ರಿ. Then go to next question. Second ಕ್ವಶನ್ಗೆ ಹೋಗ್ರಿ. ಅಲ್ಲಿ ನಿಮಗೆ ಗೊತ್ತಿದೆಯಾ ಮಾರ್ಕ್ ಮಾಡಿ. ಈ ಕ್ವಶನ್ ಗೊತ್ತಿಲ್ವಾ ಹಿಂಗೆ ಮಾಡಿರಿ ಇದಕ್ಕೆ. ಓಕೆ, ಈ ಥರ ರೌಂಡ್ ಮಾಡಿರಿ and go to next question. ಬಿಲ್ಕುಲ್ ಗೊತ್ತಿಲ್ಲ ಅಂದಿದ್ದಕ್ಕೆ ನೀವು ಹಿಂಗೂ ಮಾಡ್ಬೋದು. ಓಕೆ, ಇದು ಡೌಟ್ ಇದೆ ಸ್ವಲ್ಪ ನೋಡೋಣ ಆಮೇಲೆ ಅಂದರೆ ಈ ಥರ ರೌಂಡ್ ಮಾಡ್ಬೋದು. ಆ್ಯಂಡ್ ಕರೆಕ್ಟ್ ನಿಮ್ಗೆ ಕರೆಕ್ಟ್ ಅನಿಸಿದ್ರೆ ಹಿಂಗೆ ಮಾಡ್ಬೋದು. First round, second round second round hundred question ಓದೋದಾದ್ಮೇಲೆ second ರೌಂಡಿಗೆ ಬಂದಾಗ ಎಸ್ ಈ ಕ್ವಶನ್ಗೆ ಡೌಟ್ ಇದೆ ಅಂತ ನೀವು ಹಾಕಿದ್ರಲ್ಲ, ಇದನ್ನ ಇನ್ನೊಂದು ಸರ್ತಿ ಓದೋದು, ಸರಿಯಾಗಿ ನೀಟಾಗಿ ಇನ್ನೊಂದು ಸರ್ತಿ ಓದೋದು, ಲೈಕ್ that. ಲಾಸ್ಟ್ಗೆ ಈ ಡೌಟ್ ಇದ್ದಿದ್ದ ಫಿಫ್ಟಿ ಫಿಫ್ಟಿ ಇದ್ದಿದ್ದನ್ನು ನೀವು ಆನ್ಸರ್ ಮಾಡಿದ್ರಿ, ಹಾಂ ಎಲ್ಲ ಮುಗಿದು, ಹಾಂ ಇನ್ನು ಲಾಸ್ಟ್ ಗೆಸ್ ಮಾಡಿ ನೀವು ಕ್ವಶನ್ಸ್ಗಳನ್ನ ಹಾಕ್ಬೋದಾ ಅಂದರೆ ಎಸ್ ಹಾಕ್ಬೋದು. ಟೆನ್ ಹಾಕ್ರಿ, ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಫಿಫ್ಟೀನ್ ಹಾಕ್ರಿ, ಗೆಸ್ ಮಾಡಿ, ಅದಕ್ಕಿಂತನೂ ಜಾಸ್ತಿ ಹಾಕಬೇಡ್ರಿ. ಗೊತ್ತಿದ್ದೀವನ್ನ ಕರೆಕ್ಟಾಗಿ ಹಾಕ್ರಿ. ಟೆನ್ ಫಿಫ್ಟೀನ್ ನೀವು ಗೆಸ್ ಮಾಡಿ ಹಾಕ್ಬೋದು. And don't go beyond that. ನಿಮಗೆ ಟೆಂಪ್ಟೇಷನ್ ಇರುತ್ತೆ, ಬಟ್ ಅದನ್ನು ನೀವು ಕಂಟ್ರೋಲ್ ಮಾಡ್ಕೋಬೇಕು. ಓಕೆ, ಸೊ ಅದಕ್ಕೆ ನಿಮ್ಮನ್ನು ಯಾರು ಹೊರಗಿನವ್ರು ಯಾರು ಡಿಸ್ಟ್ರಾಯ್ ಮಾಡೋಕ್ಕೆ ಹಾಳು ಮಾಡೋಕ್ಕಾಗೋದಿಲ್ಲ, ನಮ್ಮ ಮನಸ್ಸು ಮಾತ್ರ ನಮ್ಮನ್ನು ಡಿಸ್ಟ್ರಾಯ್ ಮಾಡ್ಬೋದು. ಅದು ಎಕ್ಸಾಮಿನೇಷನ್ ಹಾಲ್ನಾಗೂ ಸತ್ಯ, ಅದು ಲೈಫ್ ಒಳಗೂ ಸತ್ಯ. ಸೊ ಆದ್ದರಿಂದ ನೀವು ಎಕ್ಸಾಮ್ ಒಳಗೆ ಏನು ಮಾಡಬೇಕು ಅಂದರೆ ಕಂಟ್ರೋಲ್ ಮಾಡಬೇಕು. ಎಷ್ಟು ಕ್ವಶನ್ ನನಗೆ ಮ್ಯಾಕ್ಸಿಮಮ್ ನಾನು ಅಟೆಂಪ್ಟ್ ಮಾಡಬೇಕು ಅಂದರೆ ಗೊತ್ತೇ ಇಲ್ಲ ಅಂಥದನ್ನು ಹೆಂಗೆ ಅಟೆಂಪ್ಟ್ ಮಾಡಬೇಕು ಅಂತ ನೀವು ಮೊದಲೇ ವಿಚಾರ ಮಾಡಿ ಹೋಗಿರಬೇಕು. ಓಕೆ, ನಾನು ಇಷ್ಟೇ ಕ್ವಶನ್ ಅಟೆಂಪ್ಟ್ ಮಾಡು ಅಂತ ಹೇಳಂಗಿಲ್ಲ, ಬಟ್ ಸಿಕ್ಸ್ಟಿ ಟು ಸೆವೆಂಟಿ ಮೇಲಂತೂ ನೀವು ಅಟೆಂಪ್ಟ್ ಮಾಡಲೇಬೇಕಾಗತ್ತೆ. ಓಕೆ, ಅದು ಆದಮೇಲೆ ಪಾಸ್ ಆಗಲಿಕ್ಕೆ ಎಷ್ಟು ಅಂಕಗಳು ಬೇಕು ಅಂತ ಯಾರ ವಿದ್ಯಾರ್ಥಿಗಳದ್ದು ಪ್ರಶ್ನೆ ಇದೆ. ಅದು ಮೊದಲ ಬಾರಿ ಯಾರ್ಯಾರು ಎಕ್ಸಾಮ್ ಬರೀತಿದ್ದೀರಾ, ಇದನ್ನು ಕೂಡ ಮುಂಚಿತವಾಗಿ ಹೇಳೋದು ತುಂಬ ಕಷ್ಟ. Because ಎರಡು ಪೇಪರ್ ಇದ್ದಾವೆ, ಈ ಎರಡು ಪೇಪರ್ನೊಳಗೆ ನೇಚರ್ ಆಫ್ the paper ಹೆಂಗೆ ಬರುತ್ತೆ, ಆಮೇಲೆ ಎಷ್ಟು ಅಂಕಗಳನ್ನ ಇಷ್ಟು ತಗೊಳ್ಳೇಬೇಕು ಅಂತ ಹಾಗೇನೂ ಇಲ್ಲ. ಓಕೆ, ಸೊ ಆ ಥರ ಏನೂ ಇಲ್ಲ. ಹಾಂ, ಕ್ವಾಲಿಫೈಯಿಂಗ್ ಅಂತ ಇದೆ. Even K P S C ಒಳಗೂ ಕೂಡ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಅಂತ ನಿಮಗೆ ಇದ್ದಾವೆ. ಸೊ ಆ ಒಂದು ಅದನ್ನು ಪಾರ್ಕ್ ಮಾಡಿದರೆ ಸಾಕು. ಅದನ್ನು ಮಾಡಿದ್ದಾರೆ ಕೆ ಪಿ ಎಸ್ ಸಿ ಅವರು ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಅಂತ ಹೇಳಿಬಿಟ್ಟು. ಆ್ಯಂಡ್ ಅದನ್ನು ನಿಮಗೆ ಇನ್ನೊಂದು ವಿಡಿಯೋದೊಳಗೆ ತಿಳಿಸ್ತೀನಿ. ಕೆ ಇ ಎದವರು ಕೂಡ ಮಾಡಿದ್ದಾರೆ, ಕೆ ಪಿ ಎಸ್ ಸಿ ಅವರು ಕೂಡ ಮಾಡಿದ್ದಾರೆ. ಬಟ್ ಪಾಸ್ ಆಗಲಿಕ್ಕೆ ಎಷ್ಟು ಅಂಕ ಪಡಿಬೇಕು, hundred and twenty, hundred and fifty, hundred and eighty ಎಷ್ಟು ಅಂಕ ಪಡಿಬೇಕು ಅಂತ ಕೇಳಿದರೆ ನೋ, ಹಾಗೇನು ಈಗ ಹೇಳೋಕ್ಕಾಗೋದಿಲ್ಲ. ನೇಚರ್ ಆಫ್ the question ಮೇಲೆ ಮಾತ್ರ ನಾವು ಡಿಸೈಡ್ ಮಾಡೋಕ್ಕಾಗತ್ತೆ. ನಿಮ್ಮ ಟೆಂಪ್ಟೇಷನನ್ನು ತಡ್ಕೊಳ್ಳಿ ಆ್ಯಂಡ್ ಸರಿಯಾಗಿದ್ದು ಗೊತ್ತಿದ್ದಿದ್ದನ್ನು ಬರೀರಿ, ಆ ಮಾರ್ಕ್ ಮಾಡಿರಿ. ಆಮೇಲೆ ಕ್ವಶನ್ ಓದಬೇಕಾದ್ರೆ ಸರಿಯಾಗಿ ಓದಿ, ಹೆಚ್ಚಿಗೆ ಕ್ವಶನ್ನ ಅಟೆಂಪ್ಟ್ ಮಾಡೋಂಗಿಲ್ಲ. ಓಕೆ, ಋಣಾತ್ಮಕ ಅಂಕಗಳು ಹೆಚ್ಚಿಗೆ ಹೋಗ್ತವೆ. ಸೊ ಆದ್ದರಿಂದ ಗೊತ್ತಿರುವಂಥ ಪ್ರಶ್ನೆಗಳನ್ನು ಅಟೆಂಪ್ಟ್ ಮಾಡಿ ಬರೋದು ತುಂಬ ಒಳ್ಳೆಯದು friends. Okay, so P D O ಎಕ್ಸಾಮ್ದು ಇಷ್ಟಂತೂ ನಾನು ಹೇಳಿದ್ದೀನಿ. ಇದು ಆದಮೇಲೆ ನಿಮ್ಮ ಡೌಟ್ಸ್ಗಳನ್ನು ನಾನು ಆನ್ಸರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಾನು ಈ ಮೂರು ಪ್ರಶ್ನೆಗಳನ್ನ ನಿಮಗೆ ಆನ್ಸರ್ ಮಾಡಬೇಕಾಗಿತ್ತು. I hope ನಿಮಗೆ ಆನ್ಸರ್ ಮಾಡಿದ್ದೀನಿ ಅಂತ ನನಗನ್ಸುತ್ತೆ. ಇದನ್ನು ಬಿಟ್ಟು ನಿಮಗೇನು ಡೌಟ್ ಬರುತ್ತೆ, that is what important for me. ಡೌಟ್ಸ್ಗಳನ್ನು ಹೇಳ್ರಿ, ಅದನ್ನು ನಾನು ಓದಿ ಒಂದು ಕಡೆ ಎಲ್ಲರ ಡೌಟ್ಸ್ನ ಹಾಕಿ ಒಂದು ಸರ್ತಿ ನಿಮ್ಮದೇ ಕನ್ನಡ ಬಗ್ಗೆ ಡೌಟ್ ಇದೆಯಾ, ಪಿ ಡಿ ಒ ಕಮ್ಯುನಿಕೇಷನ್ ಬಗ್ಗೆ ಡೌಟ್ ಇದೆಯಾ, ಏನು ಡೌಟ್ಸ್ ಇದ್ದಾವೆ ಹೇಳ್ರಿ. ಆ ಡೌಟ್ಸ್ಗಳನ್ನೆಲ್ಲ ಹಾಕಿ ನಾಳೆ ಇನ್ನೊಂದು ವಿಡಿಯೋನ ಮಾಡ್ತೀನಿ. ಸೊ ಮತ್ತೇನೇನು ಡೌಟ್ಸ್ ಇದ್ದಾವೆ ನಿಮಗೆ ಕ್ಲಾರಿಫೈ ಮಾಡ್ತೀನಿ. ಓಕೆ, ಹಾಗಾದರೆ ನಿಮಗೆ ಹೆಲ್ಪ್ ಆಗುತ್ತೆ. ಪರ್ಟಿಕ್ಯುಲರ್ಲಿ ನಾನು ಪರ್ಟಿಕ್ಯುಲರ್ಲಿ ನಿಮ್ಮ ಡೌಟ್ ಏನಿದೆ ಅಂತ ಕೇಳಬೇಕಾಗಿದೆ, ನಿಮ್ಮ ನಿಮ್ಮ ಡೌಟ್ ಏನಿದೆ ಅಂತ ಆವಾಗಲೇ ನಾನು ನಿಮಗೆ ಏನು ಒಂದು ನನಗನ್ಸಿದ್ದನ್ನು ನನಗೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಿಮಗೆ ಹೇಳ್ಬೋದು. ಸೊ ಅದಕ್ಕೆ ಪಾಸ್ ಆಗಲಿಕ್ಕೆ ಇಷ್ಟೇ ಅಂಕ ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಎಲ್ಲೂ ಇಲ್ಲ.
ಮ್ಯಾಕ್ಸಿಮಮ್ ಎಷ್ಟು ಅಂಕ ನಿಮಗೆ ಪಡೀಲಿಕ್ಕಾಗುತ್ತೆ ಪಡೀಲಿಕ್ಕೆ ಟ್ರೈ ಮಾಡಿರಿ. ಆ್ಯಂಡ್ ಮುಂಚಿತವಾಗಿ ಡಿಸೈಡ್ ಮಾಡೋಕ್ಕಾಗೋದಿಲ್ಲ. ಹಾಂ, ನಿಮಗೆ group C exam normally one thirty ಫಾರ್ಟಿವರೆಗೂ ಕೂಡ ಹೋಗಿದ್ದಾವೆ, ಅಷ್ಟೇ ಇದಕ್ಕೂ ಪಿ ಡಿ ಒಗೂ ಹೋಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. C V A O exam question paper ಬಂದಿರುವಂಥ ನೇಚರ್ ಮೇಲೆ ಡಿಸೈಡ್ ಮಾಡಿದಾಗ ಅದಕ್ಕೆ ಕಟ್ಟಪ್ ಕಮ್ಮಿ ಹೋಗಿದೆ ಅದು. ಬಟ್ ಪಿ ಯು ಸಿ ಮೇಲೆ ಏನು ಪೇಪರು ಈಸಿ ಬರುತ್ತೆ ಅಂತ ಅಂದ್ಕೊಂಡಿದ್ರು, ಹಂಗಾಗೋದಿಲ್ಲ. ಅದಕ್ಕೆ nature of the question paper ಮೇಲೇ ಅದನ್ನು ಡಿಸೈಡ್ ಮಾಡಬೇಕಾಗತ್ತೆ. ಸೊ ಅವತ್ತೇನು ಕ್ವಶನ್ ಪೇಪರ್ ಬರುತ್ತೆ ಅದ್ರ ಮೇಲೆ ಹೇಳ್ಬೋದು, ಬಟ್ ಈಗ ಹೇಳೋಕ್ಕಾಗೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. Whatever I told no these things, ಇದನ್ನು ಕೇಳ್ರಿ. ಅದು ಆದಮೇಲೂ ನಿಮ್ಮ ಡೌಟ್ಸ್ ಏನಿದಾವೆ ಕಮೆಂಟ್ ಬಾಕ್ಸ್ ಒಳಗೆ ಬರೀರಿ. ನಾಳೆ ನಾನು ನಿಮಗೆ ಆ ಡೌಟ್ಸ್ಗಳನ್ನು ಅಡ್ರೆಸ್ ಮಾಡ್ತೀನಿ friends. Thank you so much for watching the video. Bye.